SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಹುಟ್ಟುಹಬ್ಬವೆಂದರೆ ಮೋಜು ಮಸ್ತಿ ಮಾಡಿಕೊಂಡು ಹಣವನ್ನ ದುಂದು ವೆಚ್ಚ ಮಾಡುವುದು ಈಗಿನ ಕಾಲದಲ್ಲಿ ಸರ್ವೇ ಸಾಮಾನ್ಯವಾಗಿದ್ದು, ಗ್ರಾಮದ ಅಂಗವಿಕಲರಿಗೆ ವೀಲ್ಚೇರ್ ನೀಡುವ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಮಾದರಿಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಆಮೂರು ತಿಮ್ಮನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರ ಹುಟ್ಟುಹಬ್ಬವನ್ನು ಗ್ರಾಮದ ಅಂಗವಿಕಲ ಹುಡುಗನಿಗೆ ವೀಲ್ಚೇರ್ ನೀಡಿ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಹಾಗೂ ಪ್ರಸಾದವನ್ನ ವಿತರಣೆ ಮಾಡಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ವಿಭಿನ್ನವಾಗಿ ಆಚರಣೆ ಮಾಡಿ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬದ ದಿನವನ್ನ ಸಾರ್ಥಕತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಆಮೂರು ತಿಮ್ಮನಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡ ಹಾಗೂ ಪುಟ್ಟು ಆಂಜಿನಪ್ಪರವರ ಅಪ್ಪಟ ಅಭಿಮಾನಿ ಡಿವಿ ಚೌಡಪ್ಪ ಮಾತನಾಡಿ, ಶಿಡ್ಲಘಟ್ಟ ಕ್ಷೇತ್ರದ ಜನನಾಯಕರಾದ ಪುಟ್ಟು ಆಂಜಿನಪ್ಪರವರ ಅನುಯಾಯಿಗಳಾದ ನಾವು ಅವರಂತೆ ಸಮಾಜಮುಖಿ ಕಾರ್ಯಗಳನ್ನು ಮಾಡಲು ಮುಂದಾಗಿದ್ದು, ಅವರ ಹುಟ್ಟುಹಬ್ಬದ ದಿನದಂದು ನಮ್ಮ ಗ್ರಾಮದ ಅಂಗವಿಕಲ ಹುಡುಗನಿಗೆ ವೀಲ್ ಚೇರ್ ನೀಡುವ ಸಾರ್ಥಕತೆ ಮೆರೆದಿದ್ದು, ಮುಂದಿನ ದಿನಗಳಲ್ಲಿ ಪುಟ್ಟು ಆಂಜಿನಪ್ಪರವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಿಗೆ ಆಯ್ಕೆಯಾಗಿ ಕ್ಷೇತ್ರದ ಜನತೆಗೆ ಉತ್ತಮ ಸೇವೆಯನ್ನು ಸಲ್ಲಿಸುವ ಅವಕಾಶ ಒದಗಿ ಬರಲಿ ಎಂದು ತಿಳಿಸಿದರು.
ಇವತ್ತು ಪುಟ್ಟಣ್ಣವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಇದ್ದು, ಈ ಹುಟ್ಟುಹಬ್ಬವನ್ನು ನಮ್ಮ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಆಮೂರು ತಿಮ್ಮನಹಳ್ಳಿಯಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೂರಲ್ಲೊಬ್ಬ ಒಂದು ಹದಿನೈದು ಹದಿನಾರು ವರ್ಷದ ಒಬ್ಬ ಹುಡುಗನಿಗೆ ಸೊಂ ನಡೆಯಲು ಸೊಂಟ ಸಮೇತ ಆಗೋದಿಲ್ಲ. ಆ ಉದ್ದೇಶದಿಂದ ನಾವು ಗೌಡನಹಳ್ಳಿ ಮಂಜು ಅವ್ರಿಗೆ ಒಂದು ವೀಲ್ ಚೇರ್ ಕೇಳಿದಾಗ ಇಲ್ಲಿ ಬಂದುಬಿಟ್ಟು ಅವ್ರಿಗೆ ಒಂದು ಸಹಾಯ ಮಾಡೋಣ ಅಂದ್ಬಿಟ್ಟು ಒಂದು ವೀಲ್ ಚೇರ್ ತಂದಿದ್ದಾರೆ. ಈ ಪುಟ್ಟಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇದು ಕೊಡೋದ್ರಿಂದ ನಮ್ಮ ನಮಗೆ ಮತ್ತು ಊರಿನ ಜನರಿಗೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಪುಟ್ಟಣ್ಣ ಅವರು ಎಷ್ಟೋ ಸಮಾಜ ಈ ತಾಲೂಕಿನಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದು, ಅವರ ಒಂದು ಫಾಲೋವರ್ಸ್ ಆಗಿ ನಾವು, ಅಭಿಮಾನಿಗಳಾಗಿ ನಾವು ಪುಟ್ಟಣ್ಣ ಅವ್ರಿಗೆ ನಮ್ಮೂರಿಂದ ತುಂಬ ಅತಿ ಹೆಚ್ಚು ಬೆಂಬಲವನ್ನು ಕೊಡೋದಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೀವಿ ಅಂತೇಳಿ ಅವ್ರಿಗೆ ಒಂದು ಇನ್ನೂ ಒಂದು ನೂರು ವರ್ಷ ಸುಖ ಶಾಂತಿ ನೆಮ್ಮದಿಯಿಂದ ಪುಟ್ಟಣ್ಣ ಅವ್ರಿಗೆ ಒಳ್ಳೇದಾಗಲಿ, ರಾಜಕೀಯ ಭವಿಷ್ಯದಲ್ಲಿ ಅವರು ಏನು ಕನಸು ಕಾಣ್ತಾ ಇದ್ದಾರೆ ಅದೆಲ್ಲ ಒಳ್ಳೇದಾಗಲಿ ಅಂತ ಆಶಿಸ್ತಾ ಇವತ್ತು ಅವ್ರಿಗೆ ಊರಿನ ಗ್ರಾಮಸ್ಥರ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ, ಎಲ್ಲರಿಗೂ ಇಡೀ ಬೆಶೆಟ್ಟಹಳ್ಳಿ ಪಂಚಾಯತಿ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಈ ಬಂದಿದ್ದ ಈ ಕಾರ್ಯಕ್ರಮ ಸೇರೋದಕ್ಕೆ. ಪುಟ್ಟು ಆಂಜನೇಯನಿಗೆ, ಪುಟ್ಟು ಆಂಜನೇಯನಿಗೆ, ಪುಟ್ಟು ಆಂಜನೇಯನಿಗೆ.
ಕಾರ್ಯಕ್ರಮದಲ್ಲಿ ಗೌಡನಹಳ್ಳಿ ಮಂಜುನಾಥ್, ಲಕ್ಷ್ಮೀನಾರಾಯಣ, ವೆಂಕಟರಮಣಪ್ಪ, ಗ್ರಾಮದ ಮುಖಂಡರಾದ ಮಂಜುನಾಥ್, ಅಂಬರೀಶ್, ದೇವರಾಜ್, ಗಂಗಾಧರ, ನಾರಾಯಣಸ್ವಾಮಿ, ನಾಗೇಶ್, ನವೀನ್, ಮಲ್ಲಣ್ಣ, ಶ್ರೀನಿವಾಸ್, ನಾಗರಾಜ್, ಆಂಜಿನಪ್ಪ, ಗಂಗಾಧರ, ಬೈರಾರೆಡ್ಡಿ, ಅಶ್ವತ್ಥಪ್ಪ, ನರಸಿಂಹಾರೆಡ್ಡಿ, ಪ್ರಸನ್ನ ಸೇರಿದಂತೆ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಹಾಗೂ ಗ್ರಾಮದ ಎಲ್ಲ ಮುಖಂಡರು ಭಾಗಿಯಾಗಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನನ್ನ ಹೆಸರು ರಾಜೇಶ್. ಪುಟ್ಟಣ್ಣ ಹುಟ್ಟುಹಬ್ಬದ ನಲವತ್ತೆಂಟನೇ ವರ್ಷ ಹುಟ್ಟುಹಬ್ಬ ಇದ್ದಿದ್ದು ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಆಮೂರು ತಿಮ್ಮನಹಳ್ಳಿ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಆಮೂರು ತಿಮ್ಮನಹಳ್ಳಿ ಎಂಬ ಗ್ರಾಮವರು ಎಲ್ಲರೂ ಅಭಿಮಾನಿಗಳೆಲ್ಲ ಸೇರಿ ಪುಟ್ಟಣ್ಣವದು ಒಂದು ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇನೆ. ಇದಕ್ಕೆ ಮುಖ್ಯ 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 ಮನುಷ್ಯರಾಗಿ ಮಂಜಣ್ಣ ಮತ್ತು ಚೌಡಣ್ಣ, ಇನ್ನು ಊರು ಊರು ಹಲವಾರು ಜನರೆಲ್ಲರೂ ಸೇರಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಇದು ಪುಟ್ಟಣ್ಣವರು ಸಮಾಜ ಸೇವೆಯನ್ನು ಸುಮಾರು ವರ್ಷಗಳ ಸುಮಾರು ಹತ್ತು ವರ್ಷದಿಂದ ಮಾಡುತ್ತಿದ್ದಾರೆ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಾವು ಅವರು ಅವರ ಹಿಂದೆ ಬೆನ್ನೆಲುಬಾಗಿ ನಿಲ್ಲಬೇಕು. ಪುಟ್ಟಣ್ಣಕ್ಕೆ.
ಆಮೂರು ತಿಮ್ಮನಹಳ್ಳಿ ಗ್ರಾಮ, ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಪುಟ್ಟು ಅಣ್ಣ ಅನ್ನವರ ನಲವತ್ತೆಂಟನೇ ಹುಟ್ಟುಹಬ್ಬವನ್ನು ನಮ್ಮೂರಲ್ಲಿ ತುಂಬ ಸಂಭ್ರಮವಾಗಿ ಆಚರಣೆ ಮಾಡ್ತಾಯಿದ್ದೇವೆ. ಮತ್ತು ಒಂದು ಅಂಗವಿಕಲರಿಗೆ ಸ್ವಲ್ಪ ಒಂದು ವೀಲ್ ಚೇರ್ ಬೇಕಾಗಿತ್ತು. ಅದರಿಂದ ನಮ್ಮ ಮಂಜಣ್ಣ, ಗೋಡ್ನಳ್ಳಿ ಮಂಜಣ್ಣ ಅವರ ಕಡೆಯಿಂದ ಒಂದು ವೀಲ್ ಚೇರನ್ನು ಕೊಟ್ಟಿದ್ದಾರೆ. ಇದನ್ನು ತುಂಬ ಹಿಂಗೆ ಅವರು ಸಮಾಜ ಸೇವೆಯನ್ನು ನೆರವೇರಬೇಕೆಂದು ನಾವು ಸದಾ ಕೋರ್ಕೊಳ್ತಿದ್ದೇವೆ.
ಊಟ ಪುಟ್ಟಣ್ಣ ಬಂದಿಲ್ಲ ಅಣ್ಣ. ಅಂಟಿಸಿ ಅಂಟಿಸಿ, ಅದು ಸ್ಪಾರ್ಕ್ ಆಗುತ್ತೆ, ಹುಷಾರು.